ಆಳದ ಬಾವಿಯ ಮಿಡತೆ. ಒಂದಾನೊಂದು ಕಾಲದಲ್ಲಿ ಒಂದು ಮಿಡತೆ ತನ್ನ ಇಡೀ ಜೀವನವನ್ನು ಒಂದು ಆಳದ ಬಾವಿಯಲ್ಲಿ ಕಳೆದಿತ್ತು. ಆ ಬಾವಿಯ ತಳದಲ್ಲಿ ಇದ್ದ ನೀರಿನಲ್ಲಿ ತಂಪಾಗಿ ಈಜುತ್ತಾ, ಮುದ್ದಾಗಿ ಕುಣಿದು ಕುಣಿದು ಜೀವನ ಸಾಗಿಸುತ್ತಿತ್ತು. ಅದು ಬಾವಿಯ ಒಳಗಿನ ಜಗತ್ತನ್ನು ಮಾತ್ರವೇ ನೋಡಿ ಬೆಳೆದ ಕಾರಣ ಹೊರಗಿನ ಜಗತ್ತೆಂದರೆ ಏನಿದೆ ಎಂಬುದರ ಬಗ್ಗೆ ಅದಕ್ಕೆ ಜ್ಞಾನವೇ ಇರಲಿಲ್ಲ. ಒಂದು ದಿನ ಬಾವಿಯ ಬಳಿಗೆ ಬಂದ ಸಮುದ್ರದ ಕಪ್ಪೆ ತನ್ನಿದ ಬಾವಿಯೊಳಗೆ ಬಿದ್ದು ಬಿಟ್ಟಿತು. ಬಾವಿಯ ಮಿಡತೆ, ನೀನು ನನ್ನ ಜಗತ್ತನ್ನು ನೋಡೋಕೆ ಬಂದಿದ್ದೀಯ ಅಲ್ಲವೇ? ಚೆನ್ನಾಗಿದೆಯಾ? ಈ ಬಾವಿಯಷ್ಟು ಅದ್ಭುತವಾದ ಸ್ಥಳ ಮತ್ತೊಂದು ಇಲ್ಲ ಎಂದು ಹೆಮ್ಮೆಪಡುತ್ತಾ ಮಾತನಾಡಿತು. ಆಗ ಸಮುದ್ರದ ಕಪ್ಪೆ ನಗಲು ಆರಂಭಿಸಿತು. ನೀನು ಏನು ಹೇಳುತ್ತಿದ್ದೀಯೋ ಅರ್ಥವಾಗುತ್ತಿದೆ, ಆದರೆ ನಾನು ಸಮುದ್ರದಿಂದ ಬಂದವನು. ಅಲ್ಲಿ ನೀರಿಗೂ ಮಿತಿ ಇಲ್ಲ, ಆಕಾಶಕ್ಕೂ ಮಿತಿ ಇಲ್ಲ ಎಂದು ಉತ್ತರ ನೀಡಿತು. ಮಿಡತೆಯ ಮನಸ್ಸಿಗೆ ಆಗ ಇಡೀ ಸತ್ಯ ತೋರಿತು. ತನ್ನ ಜ್ಞಾನವು ತುಂಬಾ ಸೀಮಿತವಾಗಿತ್ತಲ್ಲದೆ ಅದು ಯಾವುದಕ್ಕೂ ಮೀರಿ ನೋಡಲಿಲ್ಲ. ಆ ಕ್ಷಣದಿಂದ ಮಿಡತೆ ಹೊರಗಿನ ಜಗತ್ತನ್ನು ಅರಿಯಬೇಕೆಂದು ತೀರ್ಮಾನಿಸಿತು. ಜೀವನದಲ್ಲಿ ಹೆಚ್ಚು ಕಲಿಯಬೇಕು ಅಂದರೆ ನಮ್ಮ ನೆಲೆಯ ಗಡಿಗಳನ್ನು ಮೀರಿ ನೋಡಲು, ಅನುಭವಿಸಲು ಧೈರ್ಯವಿರಬೇಕು. ಹೆಮ್ಮೆ ತಪ್ಪು ಜ್ಞಾನವನ್ನೇ ತೋರಿಸುತ್ತದೆ. ತಿಳಿವಳಿಕೆಗೆ ಸದಾ ತೆರೆದಿರಬೇಕು.